ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ,
ಕಳೆದ 2-3 ದಿನಗಳಿಂದ ಸಾಮಾಜಿಕ ಜಾಲತಾಣವಾದ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಏನೇ ಓಪನ್ ಮಾಡಿದ್ರು ಕೂಡ ಒಂದೇ ಒಂದು ಹಾಡು ಬರುತ್ತೆ. ಆ ಹಾಡು ಈಗೆಲ್ಲ ನೀವೆಲ್ಲ ಕೇಳಿರ್ತೀರಿ, ನೋಡಿರ್ತೀರಿ. ಅದು ತುಂಬ ವಿಶೇಷವಾಗಿ ಹಾಡಿದಂಥ ನಿತ್ಯಶ್ರೀ ಅವರು, ಅಂದರೆ ಯಾರಿಗೂ ಕಾಣದಂಥ ಅಂತ ಈ ಒಂದು ಹಾಡನ್ನ ಹಾಡಿ ರಾಜ್ಯಾದ್ಯಂತ ಸಾಕಷ್ಟು ಮನೆ ಮಾತಾಗಿರ್ತಕ್ಕಂಥ ನಿತ್ಯಶ್ರೀ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ತೀನಿ. ಮೇಡಮ್ ನಮಸ್ಕಾರ. ಏನೋ ಕಳೆದ 2-3 ದಿನಗಳಿಂದ ರಾಜ್ಯಾದ್ಯಂತ ಸಖತ್ತು ವೈರಲ್ ಆಗ್ತಾ ಇದೆ ನಿಮ್ಮ ವಿಡಿಯೋ, ಏನು ಅನಿಸ್ತಾ ಇದೆ ವಿಡಿಯೋ ಕೇಳ್ಬಿಟ್ಟು?
ತುಂಬ ಖುಷಿ ಆಗ್ತಿದೆ. Then ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ನನಗೆ. ತುಂಬ ಅಂದರೆ ತುಂಬ ಖುಷಿ. ನಾನು ಹೇಳಿದ್ನೇ ಹೇಳ್ತಿದ್ದೀನಿ ನಾನು.
ಎಷ್ಟು ಖುಷಿ ಆಗ್ತಾ ಇದೆ ಅಂತೇಳಿ?
ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಅದನ್ನ ಹೇಳ್ಕೊಳಕ್ಕಾಗ್ತಿಲ್ಲ ಅಷ್ಟೆ.
ಅಂದರೆ ಮೊದಲಿಂದನೂ ಅಂದರೆ ಈ ರೀತಿ ಹಾಡಿ ಅಭ್ಯಾಸ ಇತ್ತಾ ಅಥವಾ ಬೇಕು ಬೇಕು ಅಂತ ಆ ರೀತಿ ಹಾಡು ಆಡಿರ್ತಕ್ಕಂಥದ್ದು ಆ ಹಾಡನ್ನ ಅಂತೇಳಿ?
ಆ್ಯಕ್ಚುಲಿ ಅದೊಂದೇ ಸಾಂಗ್ ಆ ಟ್ಯೂನಲ್ಲಿ ಆಡಬೇಕಂತ ಅನ್ಸಿದ್ದು ನನಗೆ. ಆಡೋದಲ್ಲೆಲ್ಲ ಮೊದಲೆಲ್ಲ ಆಡ್ತಿರ್ಲಿಲ್ಲ, ಈಗ ಅಷ್ಟೇ ಆಡಿದ್ದಷ್ಟೆ.
ಯಾವ ಥರ ಒಂದ್ಸಲ ಆಡಿ ಮತ್ತೊಂದು ಸಲ ನೋಡೋಣ ನಮ್ಮ TV3 ಮೂಲಕ ಇನ್ನೊಂದಷ್ಟು ಜನ ನೋಡಲಿ ಅಂತ ಹೇಳಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ,
ಈ ಹಾಡನ್ನ ಹಾಡಿದ್ರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ನಿಮ್ಮ ಫ್ರೆಂಡ್ಸು, ನಿಮ್ಮ ಮತ್ತೆ ನಿಮ್ಮ ಫ್ಯಾಮಿಲಿಯವರು, ಅಪ್ಪ ಅಮ್ಮ ಆಗಿರ್ಬೋದು, ಯಾರು ನಿಮ್ಮ ರಿಲೇಷನ್ಸ್ ಏನು ಹೇಳ್ತಾ ಇದ್ದಾರೆ ಈ ಹಾಡನ್ನ ನೋಡ್ದಂತಂದ್ಮೇಲೆ?
ಫಸ್ಟೆಲ್ಲ ಏನಕ್ಕೆ ಆಡಿದೆ, ಹಂಗಾಡಿದ್ದೀಯಾ, ಚೆನ್ನಾಗಿಲ್ಲ ಅಂತ ಎಲ್ಲ ಹೇಳ್ತಿದ್ರು. ಬಟ್ ಅದು ಎಲ್ಲ ವೈರಲ್ ಆಗಿ ಫೇಮಸ್ ಆದಾಗ ಎಲ್ಲರೂ ನನಗೆ ನನ್ನ ರೀಲ್ಸ್ನ ನನಗೆ ಶೇರ್ ಮಾಡಿ ಗುಡ್ ಚೆನ್ನಾಗಿದೆ, ಗುಡ್ ಚೆನ್ನಾಗಿದೆ ಅಂತ ಹೇಳ್ತಾನೆ ಇದ್ದಾರೆ ಅಷ್ಟೆ. ಅದು ಅಂತ ಒಂಥರ ನನ್ನ ನೇಮ್ನ ಉಳಿಸಿದೆ ಅಷ್ಟೆ.
ಅಂದರೆ ಈ ಹಾಡನ್ನ ಆಡೋಕ್ಕೂ ಮೊದಲೇ ನಿಮಗೆ ಕೆಲವೇ ಕೆಲವೊಂದಷ್ಟು ಫಾಲೋವರ್ಸ್ ಇದ್ರು ಇನ್ಸ್ಟಾಗ್ರಾಮಲ್ಲಿ. ಇವಾಗ ಸಾವಿರಾರು ಗಟ್ಟಲೆ, ಅಂದರೆ ಕೇವಲ ಒಂದೇ ದಿನಕ್ಕೆ ಆಡಿದಂಥ 30ರಿಂದ 40 ಸೆಕೆಂಡ್ ಹಾಡು ಒಂದು 20,000ಕ್ಕೂ ಹೆಚ್ಚು ಫಾಲೋವರ್ಸ್ ಕೊಟ್ಟಿದೆ. ಎಷ್ಟು ಖುಷಿ ಇದೆ ಅಂತೇಳಿ?
ಅವರು ಫಾಲೋವರ್ ಅವರು ಹೇಟ್ ಮಾಡೋಕ್ಕೆ ನಾನು ಏನೂ ತಪ್ಪಾಗೇನು ಮಾಡಿಲ್ಲ. ಅವ್ರ ಅಭಿಮಾನ ನನ್ನ ಮೇಲಿದೆ, ನನ್ಗೆ ತುಂಬ ಖುಷಿ ಆಗ್ತದೆ ಅಷ್ಟೆ.
ಅಂದರೆ ಈ ಹಾಡು ಆಡಿದ್ಮೇಲೆ ನಿಮ್ಮ ಜೊತೆ ಸೆಲ್ಫಿ ಕೇಳೋರು ತುಂಬ ಜನ ಆಗ್ಬಿಟ್ರು. ಅಂದರೆ ಈ ಭಾಗದಲ್ಲಿ ಸೆಲೆಬ್ರಿಟಿ ಆಗ್ಬಿಟ್ಟಿದ್ರಿ. ನಾವು ಕೂಡ ನೋಡ್ತಾ ಇದ್ವಿ, ಸ್ಟೂಡೆಂಟ್ಸ್ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಚಿಕ್ಕ ಮಕ್ಕಳು ಕೂಡ ನಿಮಗೆ ಫೋನ್ ಮಾಡಿ thanks ಹೇಳ್ತಾ ಇದ್ದಾರೆ. ಜೊತೆಗೆ ನೋಡಿದ ತಕ್ಷಣ ಸೆಲ್ಫಿ ತಗೋಬೇಕು ಅಂತ ಅನ್ಸ್ತಾ ಇದ್ದಾರೆ. ಎಷ್ಟು ಪ್ರೌಡ್ ಫೀಲ್ ಆಗ್ತಾ ಇದೆ ಅಂತ ಹೇಳಿ?
ಸರಿ, ಹಿಂಗೆ ನಾನು ಪ್ರೌಡ್ ಫೀಲ್ ಅಂತ. Then ಈ ಸಾಂಗು ನನ್ನ ಈ ಮಟ್ಟಕ್ಕೆ ಕರ್ಕೊಬರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ತುಂಬ ಖುಷಿಯಾಗುತ್ತೆ ಅವ್ರು ಕೇಳಿದಾಗೆಲ್ಲ. ಆದರೆ ನಿಮ್ಮ ಹತ್ರ ಹೇಳ್ಕೊಳಕ್ಕಾಗ್ತಿಲ್ಲ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ ಅದನ್ನ. ತುಂಬ ಖುಷಿ ಆಯ್ತದೆ.
ಯಾವ ಥರ ಖುಷಿ ಆಗ್ತದೆ, ಎಷ್ಟು ಖುಷಿ ಆಗ್ತಾ ಇದೆ?
ಲೈಕ್ ನನಗೆ ಫಿಲ್ಮಲ್ಲಿ ಆ್ಯಕ್ಟ್ ಮಾಡೋ ಚಾನ್ಸ್ ಸಿಗುತ್ತೆ ಅನ್ನೋ ಮಟ್ಟಕ್ಕೆ ಖುಷಿ ಆಗ್ತದೆ.
ಅಂದರೆ ನಿಮಗೆ ಆಡೋಕೆ ಇಷ್ಟನಾ ಅಥವಾ ಆ್ಯಕ್ಟಿಂಗ್ ಮಾಡೋಕೆ ಇಷ್ಟನಾ ಅಂತೇಳಿ? ಯಾಕಂದರೆ ಈ ಸಾಂಗು ನೋಡಿದ್ಮೇಲೆ ತುಂಬ ಆಗ ಆಡೋದ್ರಲ್ಲಿ ಇಷ್ಟು ಇಂಟ್ರೆಸ್ಟ್ ಇರ್ಬೋದು ಅಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮಗೆ ಆ್ಯಕ್ಟಿಂಗ್ ಇಷ್ಟನಾ, ಸಿಂಗಿಂಗ್ ಇಷ್ಟನಾ ಅಂತೇಳಿ?
ಆ್ಯಕ್ಟಿಂಗ್, 100% ಆ್ಯಕ್ಟಿಂಗ್.
ಅದ್ರ ಬಗ್ಗೆ ಟ್ರೈನಿಂಗ್ ಏನಾದ್ರು ತಗೋತೀರಾ?
ಸಿಂಗಿಂಗಲ್ಲಿ ಎಲ್ಲ ಇಷ್ಟ ಇಲ್ಲ, ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ ನನಗೆ.
ಯಾಕಂದರೆ ಸಿಂಗಿಂಗಲ್ಲ ಈಗ ಆಡಿದಂಥ 30ರಿಂದ 40 ಸೆಕೆಂಡ್ ಆಡೇ ನಿಮ್ಮ ಇಡೀ ರಾಜ್ಯಕ್ಕೆ ಪರಿಚಯ ಮಾಡೋದ್ರಿಂದ ಆ ಸಿಂಗಿಂಗಲ್ಲೇ ಹಾಡುಗಾರಿಕೆಲ್ಲೇ ಕಂಟಿನ್ಯೂ ಆಗ್ಬೋದಲ್ಲ, ಏನೋ ಟ್ರೈನಿಂಗ್ ತೊಗೋಬೋದಾ ಅಂತ ಹೇಳಿ?
ಇಲ್ಲ ಸರ್, ಇಂಟ್ರೆಸ್ಟ್ ಇಲ್ಲ.
ಆ್ಯಕ್ಟಿಂಗಲ್ಲೇ ಇಷ್ಟ.
ಆ್ಯಕ್ಟಿಂಗಲ್ಲೇ ಇಷ್ಟ. If chance ಸಿಕ್ಕಿದ್ರೆ ನಾನು 100% ಎಫರ್ಟ್ ಹಾಕಿ ನಾನು ಮಾಡ್ತೀನಿ, ಬಿಟ್ಟಿದ್ದು.
ಈಗ ಕಾಲೇಜಲ್ಲೆಲ್ಲ ನಿಮ್ಮ ಟೀಚರ್ಸ್ ಎಲ್ಲ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ ಲೆಕ್ಚರ್ಸ್ ಎಲ್ಲ?
ಟೀಚರ್ಸ್ ಎಲ್ಲ ಗುಡ್ ಕಣೋ, ಹಾಗೆ ಈಗ ಕ್ಲಾಸಲ್ಲೆಲ್ಲ ಆಡಿಸ್ತಾರೆ ನನ್ನ, ಕ್ಲ್ಯಾಪ್ಸ್ ಎಲ್ಲ ಹಾಕ್ಸ್ತಾರೆ, ಅವಾಗ ಖುಷಿ ಆಗುತ್ತೆ. ಬಟ್ ಒಬ್ಬೊಬ್ಬರು ಬೈತಿರ್ತಾರೆ, ಏನಕ್ಕೆ ಮಾಡಿದೆ, ಕಾಲೇಜ್ ನೇಮ್ ಹಾಳಾಗುತ್ತೆ ಅಂತ ಎಲ್ಲ ಮಾತಾಡ್ತಿರ್ತಾರೆ. ಬಟ್ ಅದು ಬೇಜಾರಾಗುತ್ತೆ, ಏನು ಮಾಡೋದು, ಅಕ್ಸೆಪ್ಟ್ ಮಾಡ್ಕೋಬೇಕಲ್ಲ.
ಅಂದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಫಾಲೋವರ್ಸ್, ಬರೀ 1,000 ಫಾಲೋವರ್ಸ್ ತಗೋಬೇಕಾದ್ರೂ ಕೂಡ ತುಂಬ ಕಷ್ಟಪಡ್ತಾರೆ, ತುಂಬ ಎಷ್ಟೋ ಕಿಲೋಮೀಟರ್ ದೂರ ಹೋಗ್ತಾರೆ. ಈ ಟ್ರಾವೆಲಿಂಗ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಇನ್ನೊಂದು ಜರ್ನಿಲೆಲ್ಲ ಸಖತ್ತು ಕಷ್ಟಪಡ್ತಾರೆ. ಆದರೆ ನೀವು ಯಾವುದೇ ರೀತಿ ಕಷ್ಟಪಡದೆ ಜಸ್ಟ್ ನಿಮ್ಮ ಟ್ಯಾಲೆಂಟು 30ರಿಂದ 40 ಸೆಕೆಂಡಲ್ಲಿ ಒಂದು ದಿನಕ್ಕೆ 20,000 ಫಾಲೋವರ್ಸ್ ಬಂದಿದ್ದಾರೆ. ಅವರೆಲ್ಲ ಒಂಥರ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾ ಇದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಹೊಟ್ಟೆ ಕಿಚ್ಚು ಪಡ್ಕೊಳ್ತಾರೆ ಅಂದರೆ ನಾನು ಅವ್ರನ್ನ ಖುಷಿ ಪಡಿಸಿದ್ದೀನಲ್ವ, ಅವ್ರು ಖುಷಿಯಾಗಿದೆ, ಅದಕ್ಕೆ ನನ್ನ ಫಾಲೋ ಮಾಡ್ತಿದ್ದಾರೆ. ಅವ್ರು ಅನ್ಫಾಲೋ ಮಾಡಿದ್ರೆ ನನಗೆ ಏನಾಗಲ್ಲ. ಅವ್ರನ್ನ ನಾನು ಖುಷಿ ಪಡಿಸಿದ್ದೀನಿ, ಅದೇ ನನ್ನ ಖುಷಿ. ಅಂದರೆ ನನ್ನ ಫಾಲೋವರ್ಸ್ಗೆಲ್ಲ thank you ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ನನ್ನ ಟ್ರೋಲ್ ಮಾಡಿರೋ, ಗುಡ್ಡಾಗಿ ಟ್ರೋಲ್ ಮಾಡಿರೋರಿಗೆಲ್ಲ ನಾನು thanks ಹೇಳ್ತೀನಿ.
ಬ್ಯಾಡಾಗಿ ಟ್ರೋಲ್ ಮಾಡಿರೋದು.
ಅವ್ರಿಗೇನು ಹೇಳೋಕ್ಕಾಗಲ್ಲ, ಮತ್ತೆ ಮತ್ತೆ ಟ್ರೋಲ್ ಮಾಡ್ತಾನೆ ಇರ್ತಾರೆ, ಅವ್ರಿಗೆ ಏನು ಹೇಳೋಕ್ಕಲ್ಲ, ಅವ್ರಿಗೂ ಒಂದು ಕಡೆ thanks ಹೇಳ್ತೀನಿ.
ಈಗ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಮತ್ತು ಇಷ್ಟ ಇದೆ ಅಂತ ಹೇಳಿದ್ರಿ. ಯಾವ ಪಾತ್ರದಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕೆ ಇಷ್ಟಪಡ್ತೀರಾ ಮತ್ತು ಯಾವ ಹೀರೋ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಆ ಥರ ಏನಾದ್ರು ಕನಸಿದೆಯಾ ನಿಮಗೆ ಅಂತ?
ಅದು ಸೈಡ್ ರೋಲ್ ಆದರೂ ಪರವಾಗಿಲ್ಲ, ಯಶ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕಂತ ಇಷ್ಟ. ಅಂದರೆ ಇಷ್ಟ ಆಸೆ ಪಟ್ಟರೆ ಇಷ್ಟ ಆದರೂ ಸಿಗುತ್ತೆ ಅಂತಾರಲ್ಲ, ಹಾಗೆ ತುಂಬ ದೊಡ್ಡ ಆಸೆ ಇದೆ ಯಶ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕಂತ. ಸಿಕ್ಕಿದ್ರೆ ಆ್ಯಕ್ಟ್ ಮಾಡ್ತೀನಿ.
ಅಂದರೆ ಈ ಹಾಡಿನ ಮೂಲಕ ಈ ಹಾಡಿನ ಮೂಲ ಗಾಯಕರಾದಂಥ ಶ್ರೇಯಾ ಘೋಷಾಲ್ಗಿಂತ ಒಂಥರ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಆಗ್ಬಿಟ್ಟಿದೆ. ಬೇರೆ ಯಾರಾದರೂ ಸೆಲೆಬ್ರಿಟೀಸ್ ನಿಮ್ಗೆ ಏನಾದರೂ ಫೋನ್ ಮಾಡಿದರೆ ಯಾರಾದರೂ ಅಥವಾ ಅವಕಾಶಗಳಿದೆ? ಈಗ ಸರಿಗಮಪ ಅಲ್ಲಿ ಕೂಡ ಒಂದಷ್ಟು ಕಾರ್ಯಕ್ರಮಗಳಲ್ಲೆಲ್ಲ ಒಂದಷ್ಟು ಕಮೆಂಟ್ ಮಾಡ್ತಾ ಇದ್ದಾರೆ, ನಿಮ್ಗೆ ಒಂದು ಅವಕಾಶ ಕೊಡ್ಬೋದು, ಟ್ಯಾಲೆಂಟ್ ಇದೆ ಅಂತ ಹೇಳ್ತಾ ಇದ್ದಾರೆ, ಏನು ಹೇಳ್ತೀರಾ ಅಂತ?
ಫಸ್ಟ್ಲಿ ಸಾರಿ, ನನಗೆ ಅವಕಾಶ ಕೊಟ್ಟರು ನಾನು ಹೋಗಲ್ಲ, ಯಾಕಂದರೆ ನಂಗೆ ಇಂಟ್ರೆಸ್ಟ್ ಇಲ್ಲ ಸಂಗೀತದಲ್ಲಿ ಅಷ್ಟೆ. ಸಂಗೀತದಲ್ಲಿ ಇಂಟ್ರೆಸ್ಟ್ ಇಲ್ಲ, ಅವ್ರು ಅವಕಾಶ ಕೊಟ್ಟರು ನಾನು ಹೋಗಲ್ಲ.
ಈಗ ನಿತ್ಯಶ್ರೀ ಅವರು ಆಡಬೇಕಾದ್ರೆ ತುಂಬ ಮುಗ್ಧತೆ ಮುಖದಲ್ಲಿ ಕಾಣ್ತಾ ಇತ್ತು. ಆ ಬಗ್ಗೆ ಒಂದಷ್ಟು ಮ್ಯಾಕ್ಸಿಮಮ್ ನಾವು ನೋಡ್ತಾ ಇದ್ವಿ ಸೋಷಿಯಲ್ ಮೀಡಿಯಾ ಎಲ್ಲ ಪಾಸಿಟಿವ್ ಕಮೆಂಟ್ಸ್ ಜಾಸ್ತಿ ಇದೆ. ಆ ಮುಗ್ಧತೆ ರಿಯಲ್ ಲೈಫಲ್ಲೂ ಇದೆಯಾ ಅಥವಾ ಜಸ್ಟ್ ಆ ಹಾಡು ಆಡಬೇಕಾದ್ರೆ ಮಾತ್ರ ನಿಮ್ಮ ಫೇಸಲ್ಲಿ ಕಾಣಿಸಿರೋದಂತೆ?
ರಿಯಲ್ ಲೈಫಲ್ಲಿ ಅಷ್ಟೊಂದಿಲ್ಲ, 50-50 ಅಷ್ಟೇ. ಅವ್ರು ಅಂದ್ಕೊಂಡಿರೋ ಇನ್ನೋಸೆನ್ಸ್ ನನ್ನಲ್ಲಿಲ್ಲ, ಬಟ್ ಅರ್ಧಕ್ಕರ್ಧ ಇದೆ.
ಓಕೆ, ಈಗ ನಿಮ್ಮದೇ ಶೈಲಿಯಲ್ಲಿ ಇನ್ನೊಂದು ಯಾವುದಾದ್ರೂ ಹಾಡು ಆಡೋದಾದರೆ ಯಾವ ಹಾಡು ಆಡ್ತೀರಾ?
ಆಣೆ ಮಾಡಿ ಹೇಳುತ್ತೀನಿ ಅದು. ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಹಾ, ಆ, ಆ. ಅಷ್ಟೇ, ನಾನು ಯಾವುದು ಪ್ರಾಕ್ಟೀಸ್ ಮಾಡಿಲ್ಲ.
ಅಂದರೆ ಅದನ್ನು ನಿಮ್ಮ ಸಿಗ್ನೇಚರಾ ಹಾ ಅನ್ನೋದು ಅದೇ ಕೂಡ ಒಂಥರ. ಈಗ ನೀವು ಸ್ಟಾರ್ಟಿಂಗಲ್ಲಿ ಆಡಿದ್ದ ಪಲ್ಲವಿಗಿಂತ ಹಾ ಅಂತ ಡಿಫ್ರೆಂಟಾಗಿ ಆಡ್ತಿರಲ್ಲ, ಅದೇ ತುಂಬ ಸೆನ್ಸೇಷನಲ್ ಕ್ರಿಯೇಟ್ ಮಾಡ್ತಾ ಇದೆ. ಅದನ್ನೇ ಪದೇ ಪದೇ ರಿಪೀಟ್ ಹಾಕೋ ಕೇಳ್ತಾ ಇದ್ದಾರೆ. ಅದು ನಿಮ್ಮ ಸಿಗ್ನೇಚರ್ ಏನು ಲಿರಿಕ್ಸ್ ಆ ಥರ ಸೌಂಡ್ ಇರುತ್ತೆ.
ಅದೇ ಸಿಗ್ನೇಚರ್ ಆಗಿಬಿಟ್ಟಿದೆ, ಅದೇ ಅದರಿಂದನೇ ಜನಗಳೆಲ್ಲ ಖುಷಿ ಪಡ್ತಾರೆ. ಅದೇ ಒಂಥರ ವೈಬ್ ಕ್ರಿಯೇಟ್ ಮಾಡುತ್ತೆ, ಅದು ಅವ್ರಿಗೆ ಇಷ್ಟ ಆಗುತ್ತೇನೋ ಗೊತ್ತಿಲ್ಲ.
ಈಗ ಕಡೆದಾಗಿ ನಿಮಗೆ ಫಾಲೋ ಮಾಡ್ತಿರ್ತಕ್ಕಂಥ, ಒಳ್ಳೆ ಪಾಸಿಟಿವ್ ಕಮೆಂಟ್ ಹಾಕಿರ್ತಕ್ಕಂಥ ಎಲ್ಲ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇರ್ತಕ್ಕಂಥ ಸಾಮಾಜಿಕ ಜಾಲತಾಣ ಬಿಟ್ಟು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಎಲ್ರಿಗೂ thank you. ಯಾಕಂದರೆ ನನ್ನಿಂದ ನೀವು ಖುಷಿ ಪಟ್ಟಿದ್ದೀರಾ, ಅದಕ್ಕೋಸ್ಕರ ನನ್ನ ಫಾಲೋ ಮಾಡ್ತಿದ್ದೀರಲ್ವ. Then ನೀವು ನನ್ನ ತುಂಬ ಫೇಮಸ್ ಮಾಡಿದ್ದೀರಾ. ಎಲ್ರಿಗೂ thank you ಅಷ್ಟೆ.
ಎಸ್, ಇದಿಷ್ಟು ಏನೋ ನಿತ್ಯಶ್ರೀ ಅವರ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆ ನನಗೆ ಈ ಹಾಡಿನ ಮೂಲಕ ರಾಜ್ಯಾದ್ಯಂತ ಮನೆ ಮಾತಾಗಿದ್ರು ಕೂಡ ಹಾಡುಗಾರಿಕೆ ನನಗೆ ಇಷ್ಟ ಅಲ್ಲ, ಆ್ಯಕ್ಟಿಂಗಲ್ಲಿ ಇಷ್ಟ ಅಂತ ಹೇಳ್ತಾ ಇರ್ತಾರೆ.